ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಮುಳಬಾಗಿಲಿನ ಕೌನ್ಸಿಲರ್ ಆದಂತಹ ಮುನ್ರಾಜಣ್ಣ ಅವರೇ ಹಾಗೂ ನಮ್ಮ ಸಮುದಾಯದ ಪ್ರಮುಖ ಯುವಕರು, ಯುವ ಮುಖಂಡರು ಆದಂತಹ ರಾಜು ಅವರೇ, ವಾಲ್ಮೀಕಿ ಶಿವು ಅವರೇ, ಮತ್ತು ನಾಗರಾಜ್ ಅವರೇ, ಚಂದ್ರಣ್ಣ ಅವರೇ ಹಾಗೂ ಗುಂಡಣ್ಣ ಅವರೇ, ಇವರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಮೊದಲನೇದಾಗಿ ನಾವು ಮಹರ್ಷಿ ವಾಲ್ಮೀಕಿಯನ್ನ ಈ ಒಂದು ಸಭೆಯಲ್ಲಿ ನೆನೆಸ್ಕೊಳ್ಳುತ್ತಾ ಅವರ ಪಾದ ಪೂಜೆಗಳಿಗೆ ಒಂದು ನಮಸ್ಕಾರವನ್ನು ಹೇಳ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಸೇರಿರುವ ಉದ್ದೇಶ ಏನಪ್ಪಾ ಅಂದರೆ, ನಿನ್ನೆ ಕೆಲವೊಂದು ಮುಖಂಡರು ವಾಲ್ಮೀಕಿ ಸಮುದಾಯದ ಯಾವುದೇ ಇದು ಪಕ್ಷದ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಅವರು ಯಾವುದೇ ಒಂದು ಮುಖಂಡರುಗಳಿಗೆ ಇನ್ಫಾರ್ಮೇಷನನ್ನು ಕೊಡದೇನೆ ಅವರು ಒಂದು ಸಭೆ ಕರೆದು ಒಂದು ಮಾತಾಡಿರುವ ಉದ್ದೇಶದ ಬಗ್ಗೆ ಇವತ್ತೊಂದು ದಿವಸ ಇಲ್ಲಿರುವ ಎಲ್ಲ ವಾಲ್ಮೀಕಿ ಸಮುದಾಯದ ಯುವ ಮುಖಂಡರು ಮತ್ತು ಮುಖಂಡರು ಈ ಒಂದು ಸಭೆಗೆ ಬಂದಿದ್ದಾರೆ. ಮೊದಲನೇದಾಗಿ ಏನಪ್ಪಾ ಅಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮತದಾನವನ್ನು ನೀಡಬೇಕು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ, ನಿಮ್ಮನ್ನು ಮಾಡಿರುವ ಉದ್ದೇಶ ಒಂದು ಸಮುದಾಯದ ಏಳಿಗೆಗಾಗಿ ಒಂದು ಗಡ್ಡೂರು ಪ್ರಕಾಶ್ ಅಣ್ಣನವ್ರನ್ನ ಅಧ್ಯಕ್ಷರು ಮಾಡಿದ್ದೀರಿ, ರಾಮಾಂಜಿ ಅವ್ರನ್ನ ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದೀವಿ. ಯಾವ ಒಂದು ಉದ್ದೇಶಕ್ಕಾಗಿ ಮಾಡಿದ್ದೀವಿ ಅಂದರೆ, ಸಮುದಾಯದ ಏಳಿಗೆಗೆ ನೀವು ಶ್ರಮ ವಹಿಸ್ತೀರಿ ಅಂತ ಹೇಳಿ ನಾವು ಇವ್ರನ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನಾಗಿ ಮಾಡಿದ್ದೀವಿ. ಆದರೆ ಇವರು ಒಂದು ಪಕ್ಷಕ್ಕೆ ಸೀಮಿತವಾಗಿ ತನ್ನ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ನಮ್ಮ ಎಲ್ಲರ ಸಮುದಾಯದ ಪರವಾಗಿ ನಾನು ಒಂದು ರಿಕ್ವೆಸ್ಟನ್ನು ಕೇಳ್ಕೊತಾ ಇದ್ದೀನಿ, ನೀವು ಯಾವುದೇ ರೀತಿಯಾಗಲಿ ಈ ರೀತಿಯನ್ನು ಮಾತನಾಡಬಾರದು ಅಂತ ಹೇಳಿಕೆಯನ್ನು ಕೊಟ್ಟು ಪ್ರಭು ದೇಸಾಯಿಯನ್ನವರು CM ಆಗಿದ್ದಾರೆ. ಅದು BJP ಸರ್ಕಾರ ಕೊಟ್ಟಿರುವಂಥ ಕೊಡುಗೆ. ಇದುವರೆಗೂ ಯಾವುದೇ ಪಕ್ಷದಲ್ಲಿ ಕೊಡುಗೆಯನ್ನು ಕೊಡದೇ ಇರೋಂತಹವರು ನಮ್ಮ ಮೋದಿಯವರು ಇದನ್ನೆಲ್ಲ ಗುರುತಿಸಿ ಒಂದು ಛತ್ತೀಸ್ಗಢಕ್ಕೆ CM ಅನ್ನ ಮಾಡಿದ್ದಾರೆ. ಅದೇ ರೀತಿ ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದವರನ್ನ ಈ ದೇಶದ ರಾಷ್ಟ್ರಪತಿಯನ್ನಾಗಿ ಮಾಡಿದರೆ ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕಂತಹ ತಮ್ಮಲ್ಲಿ ಮನವರಿಕೆ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಇಡೀ ನಮ್ಮ ಕರ್ನಾಟಕದಲ್ಲಿ ಏನು ಕೊಡುಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, BJP ಸರ್ಕಾರ ಇದ್ದಾಗ 20 ಏಕಲವ್ಯ ಶಾಲೆಗಳಿದ್ದಂತಹದ್ದು ಇವತ್ತು 200 ಏಕಲವ್ಯ ಶಾಲೆಗಳನ್ನು ನಿರ್ಮಿಸೋದಕ್ಕೆ ಪಣ ತೊಟ್ಟಿದೆ ಈ BJP ಸರ್ಕಾರ. ಇದನ್ನೆಲ್ಲ ನೀವು ಗಮನ ಇಟ್ಕೋಬೇಕು. ಇನ್ನೂ ಒಂದು ವಿಷಯ ಹೇಳ್ತೀನಿ, 3% ರಿಸರ್ವೇಷನ್ ಏನು ಇವತ್ತೊಂದು ದಿವಸ ನಾವು ಸುಮಾರು ನಮ್ಮ ಕರ್ನಾಟಕದಲ್ಲಿ 1 ಕೋಟಿ ಜನಸಂಖ್ಯೆಯನ್ನು ಹೊಂದಿರ್ತೀವಿ, 1 ಕೋಟಿ 10 ಲಕ್ಷ ಜನಸಂಖ್ಯೆಯನ್ನು ಹೊಂದಿರ್ತೀವಿ. ನಮಗೂ ಇದ್ದಿದ್ದು 3-3%, ಇವತ್ತೊಂದು ದಿವಸ ಅದನ್ನು 7% ಏರಿಸಿರುವ ಸರ್ಕಾರ ಯಾವುದಪ್ಪ ಅಂದರೆ ಅದು BJP ಸರ್ಕಾರ ಮಾತ್ರ ಅಂತ ಹೇಳಲಿಕ್ಕೆ ನಿಮ್ಗೆ ಆಸೆ ಪಡ್ತೀನಿ.
ಈ ರೀತಿ ಅನೇಕ ಕೆಲಸಗಳನ್ನ, ಅನೇಕ ಅಭಿವೃದ್ಧಿಗಳನ್ನ ಮಾಡಿಕೊಟ್ಟಂತಹ ನಮ್ಮ ಬಿಜೆಪಿ ಸರ್ಕಾರದ ಮೇಲೆ ನೀವು ಯಾವ ರೀತಿ ಉದ್ದೇಶವನ್ನು ಇಟ್ಕೊಂಡು ಕಾಂಗ್ರೆಸ್ ನಮ್ಗೆ ಈ ಕೆಲಸಗಳನ್ನ ಮಾಡ್ತಾ ಇದೆ ಅಂತ ಹೇಳಿದಿರಿ. ನಿಮ್ಮ ಕಾಂಗ್ರೆಸ್ ಪಕ್ಷ ಏನೇನು ಕೆಲಸಗಳನ್ನ ಮಾಡಿದ್ದೆ ತಾವು ದಯವಿಟ್ಟು ಈ ಮಾಧ್ಯಮದವರ ಮುಖಾಂತರ ನಾನು ತಿಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ನಿನ್ನೆ ಏನಂದ್ರೆ ಸಂಘ ಹೆಸರೇಳಿ ಅವ್ರು ಮಾಡಿಲ್ಲ,
ಸಮುದಾಯ ಹೆಸರು ಹೇಳಿದ್ರು ಅವರು, ಸಮುದಾಯ ನಾನು ಸಮುದಾಯವೇ ಹೇಳಿದ್ದು,
ಅವರ ಹೆಸರು ಹೇಳಿಲ್ಲ, ನಾನು ಅಧ್ಯಕ್ಷ ಉಪಾಧ್ಯಕ್ಷ
ಸಂಘದ ಅಧ್ಯಕ್ಷರು ಕಾರ್ಯದರ್ಶಿಗಳು
ಸಮುದಾಯ ಅಂದ್ರೆ ಸಂಘದ ಅಧ್ಯಕ್ಷರಲ್ಲ,
ಅಂತ ಹೇಳಿಲ್ಲ.
ನಮ್ದೇ ಗೊತ್ತಲ್ಲ
ಆದ್ರೂ ಅವರು ಅಲ್ಲಿ ಅವತ್ತು ಹೇಳಿದ್ದಾರೆ.
ಅವ್ರು ಕಾಂಗ್ರೆಸ್ ಮುಖಂಡರಂತ ಹೋಗ್ಬೇಕಾಗುತ್ತು.
ಅವರು ಸಮುದಾಯದಿಂದ ನಾವು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀವಿ ನಾವೆಲ್ಲ ಸಂಘದ
ಹೌದು, ಈಗ ಅಧ್ಯಕ್ಷ ಕಾರ್ಯದರ್ಶಿ
ಯಾರನ್ನೂ ಕರೆದಿಲ್ಲ.
ಆದ್ರೆ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಕಾರ್ಯದರ್ಶಿ
ಇದ್ದಾರಲ್ಲ ಸರ್, ಇವಾಗ ಪ್ರೆಸಿಡೆಂಟ್ ಅಧ್ಯಕ್ಷರು ಕಾರ್ಯದರ್ಶಿ
ಅಲ್ಲ, ನಿಮಗ್ ಗೊತ್ತಿಲ್ಲ, ನಮಗ್ ಗೊತ್ತಲ್ಲ ಅವ್ರದ್ದು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತದ ಅದಕ್ಕೆ ನಾನು ಹೇಳಿದ್ದು ಅವ್ರಿಗೆ.
ಅದು ಮಾಧ್ಯಮ ಕುಂದ್ಬಿಟ್ಟು ಮಾತಾಡಲಿ ಅಂತ, ಮಾಧ್ಯಮ ಕುಂದ್ಬಿಟ್ಟು ಇಲ್ಲ, ಅವರು
ನಮ್ಗೆ ಯಾರು ಇನ್ಫಾರ್ಮೇಶನ್ ಕೊಟ್ಟಿಲ್ಲಲ್ಲ.
ಇವಾಗ ನಾವು
ಒಂದೇ ಪಾರ್ಟಿಗೆ ಸೀಮಿತ ಇಲ್ವಲ್ಲ ಕಾಂಗ್ರೆಸ್.
ಸರ್, ನಾವು ಸಮುದಾಯದಲ್ಲಿ
ಅವರು ಅಲ್ಲಿ ಹೇಳಿದ್ರು, ಅವರು ನಮ್ಮ ಸಮುದಾಯ ಎಲ್ಲ ಪಕ್ಷದಲ್ಲಿ ಇರ್ತಾರೆ, ನಾವು ಹಂಗ ಹೇಳಕ್ ಆಗಲ್ಲ ಅಂತ ಅವ್ರು ಹೇಳಿದ್ರು.
ಸುಕುಮಾರ್ ಸರ್, ನಾವು ಸಮುದಾಯದಲ್ಲಿ ಖಜಾಂಚಿ
ಒಂದು ಅಧ್ಯಕ್ಷರು ಕಾರ್ಯದರ್ಶಿಗಳು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಅಂತ
ಅವ್ರು ನಿನ್ನೆ ಹೇಳಿದಾರೆ. ಅವರು
ಆಗಿದ್ದೀವಿ, ನಮ್ಮನ್ನು ಯಾವುದೇ ಉದ್ದೇಶದಿಂದ ಕರೆದಿಲ್ಲ ಅವರು.
ಅವ್ರ ಪಾರ್ಟಿ ಅವ್ರು ಏನಾದ್ರು ಮಾಡಿದಾರ ಅವ್ರನ್ನ ಅಧ್ಯಕ್ಷರು ಕಾರ್ಯದರ್ಶಿ
ಇವರು ಮುಳುಬಾಗಲಿನಲ್ಲಿ ST ಸಮುದಾಯದಲ್ಲಿ ಮುಳುಬಾಗಲು ನಗರಸಭೆಯಲ್ಲಿ ಸದಸ್ಯರಾದಂಥವ್ರು ಇವರೊಬ್ಬರೇ ಇರೋದು, ಇವರನ್ನ ಕರೆದಿಲ್ಲ. ಏನು ಇವರೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ, ಇವರನ್ನು ಯಾರೂ ಕರೆದಿಲ್ಲ. ಇನ್ನು ಇವರು ರಾಜೀವರಾಗಲಿ, ಇಲ್ಲಿ
ಕಮಿಟಿಯಲ್ಲಿದ್ದಾರೆ.
ಬಾಲಕೃಷ್ಣ ಆಗಲಿ, ವಾಲ್ಮೀಕಿ ಶಿವು ಆಗಲಿ, ಇವರೆಲ್ಲ ಯುವ ಮುಖಂಡರಾಗಿದ್ದಾರೆ, ಇವ್ರನ್ನ ಯಾವತ್ತೂ ಕರೆದಿಲ್ಲ. ಏನು ಉದ್ದೇಶ ಇಟ್ಕೊಂಡು ನೀವು ಇದನ್ನ ಮಾಡಿದ್ದೀರಿ? ನೀವು ಸಮುದಾಯದ ಮುಖಂಡರನ್ನು ಎಲ್ಲರೂ ಕರಿಬೇಕಾಯ್ತು. ಇವತ್ತು ನಾನು ನಮ್ಮ ಬಿಜೆಪಿ ಪಾರ್ಟಿ ನನ್ನನ್ನು ಗುರುತಿಸಿ, ನಾನು ಮಾಡಿರೋ ಕೆಲಸಗಳನ್ನು ಗುರುತಿಸಿ ಕೋಲಾರ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ಮಾಡಿದೆ.
ಅಲ್ಲ, ಕರೆದಿದ್ರ ನೀವು ಹೋಗಿ ಅವ್ರು ಕಾಂಗ್ರೆಸ್ ಬೆಂಬಲ ಕೊಡ್ತಾ ಇದ್ರ
ಅದೇ ನಾನು ಇದು ಸಮುದಾಯ ಏನಕ್ಕಿರೋದು ಅಲ್ಲ, ಸಮುದಾಯ ಏನಕ್ಕಿದೆ ಅಲ್ಲ
ಅವ್ರು ಕರೆದಿಲ್ಲ, ಅವರು ಬೇರೆ ಪಕ್ಷದಲ್ಲಿ ಇದ್ದೀರಾ, ಅದಕ್ಕೆ ಕರೆದಿಲ್ಲ.
ಮಾಡ್ಕೊಳ್ಳಿ ಇವಾಗ
ಒಂದು ನಿಮಿಷ. ಸಮುದಾಯ ಏನಕ್ಕಿದೆ? ಸಮುದಾಯದಲ್ಲಿ ನಿಮ್ಮ ಅಧ್ಯಕ್ಷನ ಏನಕ್ಕೆ ಮಾಡಿದ್ರಿ? ಸಮುದಾಯದಲ್ಲಿ ನೀವು ಒಬ್ಬ ಮುಖಂಡರಂತ ಏನಕ್ಕೆ ಮಾಡಿದಿರಿ? ಸಮುದಾಯದ ಏಳಿಗೆಗಾಗಿ ದುಡಿಯುವಂತರನ್ನ ನಾವು ಅಧ್ಯಕ್ಷ ಮಾಡಬೇಕು. ನೀವು ಯಾವ ರೀತಿ ಪಕ್ಷಕ್ಕೆ ನಾವು ಇದೊಂದು ಕೊಡ್ತೀರಿ? ನೀವು ಈ ಪಕ್ಷಕ್ಕೆ ಮತ ಹಾಕಿ ಅಂತ ಯಾವ ರೀತಿ ಯಾವ ಬಾಯಿಂದ ಹೇಳ್ತೀರಿ ನೀವು?
ಅದು ಇಡೀ ಸಮುದಾಯ ಅಂತ ಹೇಳಿದ್ದಾರೆ.
ನಿಮ್ಮ ಹಾಂ ಎಲ್ಲ ಸಮುದಾಯದ ಮುಖಂಡರು ಅಂತ ಕೊಟ್ಟಿದ್ದಾರಲ್ಲ ಸ್ಟೇಟ್ಮೆಂಟ್, ಎಲ್ಲ ಸಮುದಾಯದ ಮುಖಂಡರು ಅಂತ ಎಲ್ಲ ಪ್ರತಿಯೊಂದು
ಅದು ಅವರು ವೈಯಕ್ತಿಕವಾಗಿ ಕೊಟ್ಟಿದ್ದಾರೆ. ಹೌದು, ಒಂದು ಪೋಸ್ಟ್ ಅಲ್ಲಿ ಇದಾರಲ್ಲ ಅವ್ರ, ಒಂದು ಪೋಸ್ಟ್ ಅಲ್ಲಿ ಇದಾರಲ್ಲ ಇವಾಗ ಪ್ರೆಸೆಂಟ್
ಆದ್ರೂ ಸೀರಿಯಲ್ ನಂಬರ್ 1ಕ್ಕೆ ಆಗ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಸಮುದಾಯದವ್ರು ಆಗ್ಬೇಕು ಅಂದ್ರೆ ನಾವ್ ಆಗ್ಬೇಕು.
ಪಕ್ಷದಲ್ಲೂ ಪಕ್ಷಕ್ಕೆ ಓಟ್ ಹಾಕಬೇಕು, ನಾವು ಕಾಂಗ್ರೆಸ್ ಬೆಂಬಲಿಸ್ತಾ ಇದೀವಿ ಅಂತ ಯಾವ ರೀತಿ ಹೇಳ್ತೀರಿ?
ಏನು ಅಗ್ರಿಮೆಂಟ್ ಏನಾದ್ರು ಹಾಕೊಟ್ಟಿದ್ದೀವ?
ಇವರು JDS ಇಂದ ಗೆದ್ದಿದ್ದಾರೆ
ಇವಾಗ ನೀವು ಯಾರು ಅಂದ್ರೆ ಅಧ್ಯಕ್ಷರು ಅಂತಾರಲ್ಲ, ಕಾಂಗ್ರೆಸ್ ಮುಖಂಡರು ಅಂತ ಯಾರು ಹೇಳಲ್ಲ.
ಗುಣಣ್ಣ, ಇವರು JDS ಇಂದ ಗೆದ್ದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಏನು ನಿನ್ನೆ ಅದ್ಯಾಕೋ ಗೊತ್ತಿಲ್ಲ, ಇಡೀ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ. ಆದರೆ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾಂಗ್ರೆಸ್ ಏಜೆಂಟ್ಗಳ ರೀತಿ ವರ್ಸ್ತಾ ಇದ್ದಾರೆ. ಇವತ್ತು ಇಷ್ಟು ಸಣ್ಣ ಪುಟ್ಟ ಜಾತಿಗಳು, ದೊಡ್ಡ ಜಾತಿಗಳು, ಎಲ್ಲ ಜಾತಿಗಳಿದ್ದಾವೆ. ಯಾರು ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಎಲ್ಲ ಸಮುದಾಯದವ್ರು ಓಟ್ ಹಾಕಿ, ಕಾಂಗ್ರೆಸ್ ಓಟ್ ಹಾಕಿ, ಸೀರಿಯಲ್ ನಂಬರ್ 1 ಹಾಕಿ ಓಟ್ ಹಾಕಿ ಅಂತ ಯಾವ ಸಮುದಾಯದವರು ಕೇಳಿಲ್ಲ. ಇವರು ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾಗಿ ನೀವು ಕಾಂಗ್ರೆಸ್ಸಲ್ಲೇ ಇರಿ, BJPಯಲ್ಲಿರಿ, JDSಲ್ಲಿರಿ ಸಮಯ. ಆದರೆ ನೀವು ಸಂಘದ ಅಧ್ಯಕ್ಷರು ಕಾರ್ಯದರ್ಶಿಯಾಗಿ ಒಬ್ಬ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲ ಸಮುದಾಯದವರು ನಾವು ಇದೇ ಕರೆ ಕೊಡ್ತಾ ಇದ್ದೀವಿ, ಮನೆಗಳ ಹತ್ರ ಬರೋಕ್ಕಾಗಲ್ಲ ಅಂದರೆ ಇವತ್ತು ಯಾವ ಒಂದು ಸೂಚನೆ ಕೊಡ್ತಾ ಇದ್ದೀರಾ? ಯಾವ ರೀತಿ ಈ ಸಮುದಾಯದ ಗೌರವ ಘನತೆ ಹಾಳು ಮಾಡೋದಕ್ಕಿದ್ದೀರಾ ನೀವು ಅಧ್ಯಕ್ಷರು ಕಾರ್ಯದರ್ಶಿರು? ಮತ್ತೆ ಹೇಳ್ತಾರೆ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರೇ ಜಾಸ್ತಿ ಕೊಡುಗೆಗಳು ಕೊಟ್ಟಿರೋದು, ಕಾಂಗ್ರೆಸ್ ಪಕ್ಷ ಇದ್ರೇನೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಮ್ಗೆ ಅಷ್ಟೊಂದು ಯೋಜನೆಗಳು ತಂದಿದ್ದಾರೆ, ಅನುದಾನ ಬೇಕಂದ್ರೆ ನಾವು ಕಾಂಗ್ರೆಸ್ ಘಾಟಿ ಅಂತ. ಯಾಕೆ ಬೇರೆ ಪಕ್ಷಗಳು ಮಾಡೇ ಇಲ್ವಾ ವಾಲ್ಮೀಕಿ ಸಮುದಾಯದ ಪರವಾಗಿ, ಈ ದಲಿತರ ಪರವಾಗಿ, SC ST ಜನಾಂಗದ ಪರವಾಗಿ? ಸರಿ, ನಾನು ಕೇಳ್ತಾ ಇದ್ದೀನಿ, 15 ವರ್ಷ ಮುಳಬಾಗಿಲು ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ರಲ್ಲ, ಒಬ್ರು ಇಂಡಿಪೆಂಡೆಂಟ್ ಆದರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ. ಒಂದು ಸಮುದಾಯ ಭವನ ಕಟ್ಕೊಳ್ಳೋಕ್ಕೆ, ವಾಲ್ಮೀಕಿ ಸಮುದಾಯ ಭವನ ಕಟ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ, ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು ಸಮುದಾಯದವರೆಲ್ಲ? 15 ವರ್ಷ. ಇವತ್ತು ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರು ಮೊನ್ನೆ ಅಸೆಂಬ್ಲಿ ಸೆಷನ್ನಲ್ಲಿ ಕ್ವಶನ್ ಕೇಳವ್ರೆ ಮೊನ್ನೆ BL Nagendra ಅವ್ರಿಗೆ, ಯಾಕೆ ಇದುವರೆಗೂ ವಾಲ್ಮೀಕಿ ಸಮುದಾಯವನ್ನ ಮಂಜೂರಾಗಿದ್ರು ಮಾಡಿಲ್ಲ ಅಂತ. ಇವ್ರಿಗಿಂತ ಅದೆಲ್ಲ ಬೇಕಾಗಿಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಸಮಯ. ಇಲ್ಲ ನೀವು ಯಾವ ಪಾರ್ಟಿಗಾದ್ರೂ ದುಡೀರಿ, ನಮ್ಗೇನು ಬೇಜಾರಿಲ್ಲ. ನಮ್ಮ ಸಮುದಾಯದವ್ರು ಎಲ್ಲ ಪಾರ್ಟಿಗಳಲ್ಲಿ ಬೆಳೆದ್ರೆ ನಮಗೂ ಖುಷಿನೇ, ಎಲ್ಲ ಪಕ್ಷದಲ್ಲಿ ಇರಲಿ. ಅದು ಬಿಟ್ಬಿಟ್ಟು ಕಾಂಗ್ರೆಸ್ ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಏನೋ SC STಗೆ ಕೊಟ್ಬಿಟ್ಟಿದೆ, SC ST ಪರವಾಗಿ ಇರೋದು ಅಂತ ಹೇಳಿದ. 11,144 ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿಗೆ ಬಳಸ್ಕೊಂಡಿದ್ದಾರೆ. ಇಂಥ ಪಕ್ಷಕ್ಕೆ ನಾವು SC STಗಳು ವಾಲ್ಮೀಕಿ ಸಮುದಾಯದವ್ರು ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ ಹೇಳಿ? ಇವ್ರು ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ? ದಯವಿಟ್ಟು ನಾನು ಫೈನಲ್ ಆಗಿ ಒಂದೇ ಹೇಳೋದೆ, ನಮ್ಮ ಬೈರ್ಕೂರ್ ರಾಮಾಂಜನೇಯ ಅವ್ರಿಗೆ, ಕಾರ್ಯದರ್ಶಿರಿಗೆ, ಅಧ್ಯಕ್ಷರಿಗೆ, ನೀವು ಯಾವುದೇ ಪಕ್ಷದಲ್ಲಿರಿ, ಸಮುದಾಯ ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಓಟ್ ಹಾಕಿ ಅಂತ ಇನ್ನು ಮುಂದೆ ಹೇಳ್ಬೇಡಿ. ನಿಮ್ಮ ಪಾಡ್ ನೀವು ಓಟ್ ಮಾಡ್ಕೊಳ್ಳಿ, ಈ ಥರ ಅಂತೂ ಮಾಡಬಾರ್ದು. ಇವತ್ತು ಎತ್ತು ಕಟ್ಟೋ ಕೆಲಸಗಳನ್ನ ಬಿಟ್ಬಿಡಿ. ತಾಲೂಕಲ್ಲಿ ಯಾರು ಒಳ್ಳೆ ಅಭ್ಯರ್ಥಿ ಯಾರಿದ್ದಾರೆ ಅವ್ರು ನೀವು ಮಾತಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಇವಾಗ ಎಲ್ಲೂ ನೋಡಿಲ್ಲಪ್ಪ ಮುಳಬಾಗಿಲು ತಾಲೂಕು ಕಡೆ ಇವರಿಂದ ನಮಗೆ ಸಮುದಾಯಕ್ಕೆ ಅವಮಾನ ಆಗ್ತಾ ಇದೆ, ಅಧ್ಯಕ್ಷರು ಕಾರ್ಯದರ್ಶಿಯಿಂದ ಎಲ್ಲ ಪಕ್ಷದಲ್ಲೂ ಅವಮಾನ ಆಗ್ತಾ ಇದೆ. ಇವ್ರ ಸ್ವಂತ ವೈಯಕ್ತಿಕ ಲಾಭಕ್ಕೋಸ್ಕರ ಸ್ವಂತ ಹಿತಾಸಕ್ತಿಗಳು ಏನಕ್ಕೆ ಈ ಥರ ಮಾಡೋದು? ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.
ಎಲ್ರಿಗೂ ನಮಸ್ಕಾರ. ನಮ್ಮ ಮುಖಂಡರು, ವಾಲ್ಮೀಕಿ ಸಮುದಾಯ ಮುಖಂಡರು ಕೆಲವರು ಇದ್ದಾರೆ, ಅವರು ರಾಜಕೀಯ ಮಾಡ್ತಾ ಇದ್ದಾರೆ, ಅದು ತಪ್ಪು. ನಮ್ಮ ಸಮುದಾಯವನ್ನು ಹೊಡಿತಾ ಇದ್ದಾರೆ. ನಾವು ಎಲ್ಲ ಜನಾಂಗದ ಒಂದು ಒಗ್ಗಟ್ಟಲ್ಲಿ ಇದ್ದೀವಿ. ಇದನ್ನ ಜಾತಿಗೆ ಇದು ಸೀಮಿತವಲ್ಲ, ರಾಜಕೀಯಕ್ಕೆ ಸೀಮಿತವಲ್ಲ. ನಾವು ಸಮುದಾಯವನ್ನು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ರಾಜಕೀಯ ಬಿಡಬೇಕು. ನಾವು JDS councillor ಇದ್ರೂ ನಾವು ಜಾತಿ ರಾಜಕೀಯ ಮಾಡಲ್ಲ. ಏನೋ ಇವ್ರು ಮಾಡ್ತಾ ತಪ್ಪು. ಇನ್ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಮುದಾಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಆಗಬೇಕು ಅಂದ್ಬಿಟ್ಟು ಹೇಳೋದು ತಪ್ಪು. ನಾವು ಖಂಡಿಸ್ತಾ ಇದ್ದೀವಿ.
ಮತ್ತೆ ಇವಾಗ ನಮಗೂ BJP ತುಂಬ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಜನಾಂಗದಾಗೆ. ಶ್ರೀರಾಮುಲು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಎತ್ತೋದು ತಪ್ಪು. ಇನ್ನು ಸ್ವಲ್ಪ ಕೆಲ ಇದು ಅಭಿವೃದ್ಧಿ ಮಾಡೋ ಕೆಲಸ ಐತೆ, ಅದನ್ನ ಮಾಡಬೇಕು ಸಂಘದವರು. ಮತ್ತು ನಮ್ಮ ರಾಷ್ಟ್ರಪತಿ ಇರೋದು ನಮ್ಮ ಜನಾಂಗದವರು, ಅವ್ರು ಮಾಡಿರೋದು BJPನೇ. ಮತ್ತೆ ಇದು STಗೆ ಮೀಸಲಾತಿ ಕೊಟ್ಟಿರೋದು BJP, ಸಮುದಾಯ ಭವನಕ್ಕೂ ಕೊಟ್ಟಿರೋದು BJP. ಮತ್ತೆ ಇದು ವಾಲ್ಮೀಕಿ ಜಯಂತಿ ಮಾಡೋಕ್ಕೂ ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಇದ್ದಾಗ BJPನೇ ಕೊಟ್ಟಿರೋದು. ಇದಕ್ಕೆ ಹೇಳಕ್ಕೆ ನಾನು ಇಷ್ಟಪಟ್ಟು ನಾವು ವಂದನೆ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ತೆ. ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ತೆ ಹೇಳ್ತಾ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿಕ್ಕಂಥ ಕಾರಣ ಏನಂತಂದರೆ, ನಮ್ಮ ಮುಖಂಡರು ಇವತ್ತು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ST ಜನಾಂಗ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ. ಅದಕ್ಕೆ ನಾವು ಇವತ್ತು ಖಂಡಿಸಿ ನಾವು ಮಾತಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಸಮುದಾಯನ ರಾಜಕೀಯಕ್ಕೆ ಬಳಸ್ಕೋಬಾರ್ದು. ರಾಜಕೀಯಕ್ಕೆ ನೀವು ಯಾಕೆ ಬಳಸ್ಕೊತೀರಾ? ಸಮುದಾಯ ಇವತ್ತು ತಾಲೂಕಲ್ಲಿ ಎಲ್ಲ ರೀತಿ ಒಗ್ಗಟ್ಟಲ್ಲಿದೆ. ಆ ಒಗ್ಗಟ್ಟನ್ನು ಇವತ್ತು ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಮಾಂಜನವರು ಹೇಳ್ತಾರೆ, ಶ್ರೀರಾಮುಲು ಸರ್ಗೆ DCM ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆ ಮಾತನ್ನ ಇವತ್ತು ಹೇಳೋ ಬದಲು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇದಾರಲ್ಲ, ಅವರು ಯಾವುದೇ ಕಾರಣಕ್ಕೂ ನಮಗೆ MP ticket ಬೇಡ ಅಂತೇಳಿ ಕೂತಿದ್ರು. ಅದು ನಿಮ್ಗೆ ಗೊತ್ತಾ? ಅವ್ರಿಗೂ ಅಸಮಾಧಾನ ಇದೆ. ಅವ್ರಿಗೆ ಹೋಗ್ಬಿಟ್ಟು ನೀವು DCM ಮಾಡಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ಇದ್ದೀರಲ್ಲ, ಇವತ್ತು ಪ್ರಶ್ನೆ ಮಾಡ್ಬೋದಾಗಿತ್ತು. ಅದೇ ನಮ್ಮ ಶ್ರೀರಾಮುಲು ಸಾಹೇಬರು ರಾಜ್ಯದಲ್ಲಿ 45 ವಾಲ್ಮೀಕಿ ಭವನಗಳನ್ನು ಅವರು ಸರ್ಕಾರ ಇದ್ದಾಗ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನು ಫಿನಿಶಿಂಗ್ ಮಾಡೋದಕ್ಕೆ ಅವರಿಂದ ಆಗ್ತಾ ಇಲ್ಲ. ಯಾರಿಂದ? ಕಾಂಗ್ರೆಸ್ ಅವರಿಂದ. ಅದು ಒಂದು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಇದಿಲ್ಲ. ಇವತ್ತು ರಾಜಕೀಯ ಅಂತ ಬಂದಾಗ ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ನಮ್ಮ ಸಮುದಾಯದ ಬಗ್ಗೆ ಅಭಿವೃದ್ಧಿಗೋಸ್ಕರ ಮಾತಾಡಿ, ಜನಗಳಿಗೆ ಒಂದು ಮೆಸೇಜ್ ಆಗುತ್ತೆ, ಅದನ್ನು ತಿಳಿಸಿ. ಹಾಗೆ ನೀವು ಆ ಪ್ರಶ್ನೆನ ಮಾಡಿದ್ದೀರಲ್ಲ, ಫೋಟೋ ತೆಗೆದ್ಬಿಟ್ಟಿದ್ದಾರೆ MP ಅವ್ರ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು. ಅದೇ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ಫೋಟೋನ ಎತ್ಕೊಂಡೋಗಿ ಮೂಲೆ ಗುಂಪು ಮಾಡಿ ಒಂದು ಮೊಡ್ಕಲ್ ಬಿಸಾಕಿದ್ರು. ಹೋಗ್ತಾ ಇದ್ದೀರಾ ಇವತ್ತು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ? ನನ್ನ ಹತ್ರ ಒಂದು ವಿತ್ ಫೋಟೋ ಇದೆ, ತೋರಿಸ್ತೀನಿ ಬನ್ನಿ. ಎಲ್ಲೋಗಿದ್ರಿ ನೀವು? ಅದನ್ನ ಪ್ರಶ್ನೆ ಮಾಡೋಕ್ಕಾಗಿಲ್ಲ ನಿಮ್ಮಿಂದ. ಹೋಗ್ಬಿಟ್ಟು ಎಲ್ಲೋ ಇರೋ ಹುಬ್ಳಿಯಲ್ಲಿ ಇರೋ ಅಂಥ ಜಾಗದಲ್ಲಿ ಹೋಗಿ ಅದನ್ನ ಎಲ್ಲೋ ಮೀಡಿಯಾದಲ್ಲಿ ನೋಡ್ಕೊಂಡ್ ಬಂದ್ಬಿಟ್ಟು ನೀವು ಪ್ರಶ್ನೆ ಮಾಡಕ್ ಬರ್ತೀರಾ. ಇಲ್ಲಿರೋದನ್ನ ಫಸ್ಟ್ ಹೋಗಿ ಸರಿ ಮಾಡಿ ಸ್ವಾಮಿ. ಮತ್ತೆ ನಮ್ಮ ಜನಗಳಿಗೆ ಒಂದು ಅವೇರ್ನೆಸ್ಸು, ಯಾವುದೇ ಒಂದು ರೀತಿ ಇದು ಬರೋದನ್ನ ನೀವು ತಿಳಿಸ್ಕೊಡೋದಕ್ಕೆ ನಿಮ್ಮಿಬ್ಬರಿಂದ ಆಗ್ತಾ ಇಲ್ಲ ಇವತ್ತು.
ಅದನ್ನ ಬಿಟ್ಬಿಟ್ಟು ನೀವು ರಾಜಕೀಯ ಮಾಡಕ್ ಬರ್ತೀರಾ? ಏನಕ್ಕೆ ಮಾಡ್ತೀರಾ ರಾಜಕೀಯ? ರಾಜಕೀಯ ನಮಗೆ ಬೇಕಾಗಿಲ್ಲ. ಸಮುದಾಯಕ್ಕೋಸ್ಕರ ಹೋರಾಡಿ, ಅದ್ರ ಬಗ್ಗೆ ಏನಾದರೂ ಮಾಡಿ. ಫಸ್ಟು ವಾಲ್ಮೀಕಿ ಭವನ ಕಟ್ಟಬೇಕು, ಅದ್ರ ಬಗ್ಗೆ ಏನಾದರೂ ಮಾತಾಡಿ, ನಿಮಗೆ ಒಂದು ಬೆಂಬಲ ಸಿಗುತ್ತೆ. ಅದನ್ನ ಬಿಟ್ಬಿಟ್ಟು ರಾಜಕೀಯಕ್ಕೆ ಇವತ್ತು ಮಾತ್ರ ನೀವು ಯಾಕೆ ರಾಜಕೀಯಕ್ಕೆ ಬಂದಿದ್ದೀರಾ? ನಾವು 100 ಸಲ ಫೋನ್ ಹಾಕಿದ್ರು ಅಲ್ಲಿ ಜಮೀನ್ ಬಗ್ಗೆ ಮಾತಾಡೋಣ ಬನ್ನಿ ಅಂದರೆ ನಿಮಗೆ ಕುತ್ಕೊಳಕ್ಕೆ ನಿಮ್ಮಿಂದ ಆಗೋದಿಲ್ಲ. ಇವತ್ತು ರಾಜಕೀಯ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಕ್ಕೆ ನಿಮ್ಗೆ ಟೈಮ್ ಸಿಗುತ್ತೆ. ಎಲೆಕ್ಷನ್ ಇದಕ್ಕೋಸ್ಕರ ನಿಮ್ಗೆ ಟೈಮ್ ಸಿಗ್ತೈತೆ. ನಮ್ಮ ಜಾತಿ ಬಗ್ಗೆ ಬಂದು ಒಂದು 100 ಸಲ ನಾವೇ ಫೋನ್ ಮಾಡಿದ್ದೀವಲ್ಲಪ್ಪ, ನಾವೇ ಫೋನ್ ಮಾಡಿ ನಿಮ್ಮನ್ನು ಕೇಳಿದಾಗ ನೀವು ಅದಕ್ಕೆ ನಿರಾಕರಿಸಿದ್ದೀರಾ. ಜನಗಳಿಗೆ ಆಲ್ರೆಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಮುದಾಯ ಜನದವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಿದೆ, ಎಲ್ಲರೂ ಪ್ರತಿಯೊಬ್ಬರು ತಿಳಿಸ್ತಾರೆ. ಏನು ನಿಮ್ಮಿಬ್ಬರಿಂದ ಏನೂ ಕೊಡುಗೆ ಇಲ್ಲ. ನೀವು ಹೇಳಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಮತ ಯಾರೂ ಕೊಡೋದಿಲ್ಲ, ಎಲ್ಲರಿಗೂ ತಿಳುವಳಿಕೆ ಇದೆ. ದಯವಿಟ್ಟು ನೀವು ತಿಳ್ಕೋಬೇಕು. ನಿಮ್ಮಲ್ಲೇ ನಿಮ್ಮ ಅಕ್ಕಪಕ್ಕ ಕೂತಿರೋರೇ ಅವ್ರಿಗೂ ಅಸಮಾಧಾನ ಇದೆ. ಅವರು ನಿಮ್ಮ ಜೊತೆ ಸಂತೋಷವಾಗಿ ಯಾರೋ ಬಂದಲ್ಲಿ ಕೂತಿಲ್ಲ. ನಿಮ್ಮಿಬ್ಬರನ್ನು ತೆಗಿಬೇಕು, ಸಮುದಾಯದಲ್ಲಿ ಯಾವಾಗ ಯಾವಾಗ ನಿಮ್ಮಿಬ್ಬರನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಎಲ್ಲರೂ ಇಚ್ಛೆ ಪಟ್ಟಿದ್ದಾರೆ. ದಯವಿಟ್ಟು ಇನ್ನು ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಸಮುದಾಯದಲ್ಲಿ ತರಕ್ಕೆ ಹೋಗಬೇಡಿ. ನಮಸ್ಕಾರ.
ಜೈ ಶ್ರೀರಾಮ್. ಇಲ್ಲಿ ಸೇರಿರೋ ಉದ್ದೇಶ ಏನಂದರೆ, ಮೊನ್ನೆ ನಮ್ಮ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು, ಬೈರ್ಕೂರು ರಾಮಾಂಜಿ ಅವರು, ಅವರೇನಂದರೆ ನಮ್ಮ ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಂತೇಳಿ ಹೇಳಿರ್ತಾರೆ. ಅದ್ರ ಬಗ್ಗೆ ಏನಂದರೆ, ಇವಾಗ ಏನಂದರೆ ಅವರು ಕೂಡಲೇ ರಾಜೀನಾಮೆ ಕೊಟ್ಟು ಅಧ್ಯಕ್ಷ ಸ್ಥಾನಕ್ಕೆ, ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ಪಕ್ಷದ ಮುಖಾಂತರ ಮಾತಾಡಬೇಕು ಅಂತೇಳಿ ನನ್ನಲ್ಲಿ ಕಳಕಳಿಯನ್ನು ಕೋರ್ತೇನೆ. ತೀವ್ರವಾಗಿ ನಾನು ಖಂಡಿಸ್ತೇನೆ. ಏಕೆಂದರೆ ಈ ವಾಲ್ಮೀಕಿ ಸಮುದಾಯ ಕೇವಲ ಕಾಂಗ್ರೆಸ್ ಪಕ್ಷ ಸೀಮಿತವಲ್ಲ, ಎಲ್ಲ ಮುಖಂಡರು ಎಲ್ಲ ಪಕ್ಷದಲ್ಲಿ ಇರುತ್ತಾರೆ. ಈ ಹೇಳಿಕೆ ಕೊಟ್ಟಿರೋದು ತೀವ್ರವಾಗಿ ಖಂಡಿಸುತ್ತಾ ಏನಂದರೆ, ನಮ್ಮ ರಾಮಾಂಜಿ ಅವರು ಮುಂದಿನ ದಿನಗಳಲ್ಲಿ ಸಭೆಯನ್ನು ಕರೆದು ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಇದ್ರ ಬಗ್ಗೆ ಮಾತಾಡಬೇಕಂತೇಳಿ ನಮ್ಮ ವಾಲ್ಮೀಕಿ ಶಿವ ಅವರಿಗೆ, ನಮ್ಮ ಕೌನ್ಸಿಲರ್ ಮುನ್ರಾಜನ್ ಅವರಿಗೆ ಎಲ್ಲರಿಗೂ ತಿಳಿಸುತ್ತಾ ಈ ಮುಂದಿನ ಸಭೆಯಲ್ಲಿ ಕರಿಬೇಕಂತೇಳಿ ನಾನು ಎರಡು ಮಾತುಗಳನ್ನು ಕೇಳ್ಕೊಳ್ತಾ ಇದ್ದೀನಿ.